ಪ್ರಾಣಿರಾಜನ ಹಕ್ಕತ್ತು. ನಮಸ್ಕಾರ ಸ್ನೇಹಿತರೆ, ಇಂದು ನಾವು ನೋಡೋಣ ಸಿಂಹದ ಬಗ್ಗೆ 10 ಅಚ್ಚರಿಯ ಸಂಗತಿಗಳು. ಅದು ಶಕ್ತಿಯ, ಧೈರ್ಯದ ಮತ್ತು ಸಂವಿಧಾನಶೀಲತೆಯ ಚಿಹ್ನೆ. ಆದರೆ ಸಿಂಹದ ಜೀವನದಲ್ಲಿ ಕೆಲವು ರಹಸ್ಯಗಳು ನಿಮಗೆ ಗೊತ್ತಿರಲಿಲ್ಲ. ಸಿಂಹ ಪ್ರಪಂಚದ ಏಕೈಕ ಸಾಮಾಜಿಕ ಬೆಕ್ಕು ಜಾತಿಯ ಪ್ರಾಣಿ. ಇವು ಪ್ರೈಡ್ ಅಂದರೆ ಗುಂಪುಗಳಲ್ಲಿ ಜೀವನ ನಡೆಸುತ್ತವೆ. ಗಂಡು ಸಿಂಹ ದಿನಕ್ಕೆ 20 ಗಂಟೆಗಳವರೆಗೆ ನಿದ್ರೆ ಮಾಡುತ್ತೆ. ಹೌದು, ಇದು ಭೀಕರ ತಲೆದಿಂಬು ಪ್ರಾಣಿ, ಆದರೆ ದೊಡ್ಡ ನಿದ್ರೆ ಕುಂಚ. ಸಿಂಹದ ಗರ್ಜನೆ 8 ಕಿಮಿ ದೂರವರೆಗೂ ಕೇಳಿಸಬಹುದು. ಇದು ತನ್ನ ಪ್ರೈಡ್ ಅನ್ನು ಎಚ್ಚರಿಸಲು ಅಥವಾ ಶತ್ರುಗಳನ್ನು ಬೆದರಿಸಲು ಉಪಯೋಗಿಸುತ್ತೆ. ಗಂಡು ಸಿಂಹಗಳು ಹೋರಾಟದಲ್ಲಿ ಜೀವ ಕಳೆದುಕೊಳ್ಳಬಹುದು. ಅವರು ತಮ್ಮ ಗುಂಪು ಉಳಿಸಿಕೊಳ್ಳಲು ಪ್ರಾಣವನ್ನೇ ಪಣಕ್ಕಿಡುತ್ತಾರೆ. ಹೆಣ್ಣು ಸಿಂಹಗಳು ಪ್ರಿನ್ಸಿಪಾಲ್ಸ್ ಶಿಕಾರಿ. ಆಮೇಲೆ ಗಂಡು ಸಿಂಹ ಬಂದು ಮೊದಲು ತಿಂಡಿಗೆ ಕೂರೋದು. ಸಿಂಹ ಪ್ರತಿ ತಿಂಗಳು 7-10 ಪ್ರಾಣಿ ಬಲಿ ತೆಗೆದುಕೊಳ್ಳುತ್ತದೆ. ಹುಂಗ್ಸು, ಜೀಬ್ರಾ, ಕೋಣ ಎಲ್ಲವೂ ಇವರ ಬಲಿ. ಸಿಂಹ 80 ಕಿಮಿ ವೇಗದಲ್ಲಿ ಓಡಬಲ್ಲದು, ಆದರೆ ಕೇವಲ ಕೆಲ ಸೆಕೆಂಡ್. ಗಂಡು ಸಿಂಹದ ಕೊಂಬುಗಳು ಧೈರ್ಯ ಮತ್ತು ವಯಸ್ಸಿನ ಸೂಚನೆ. ಹೆಬ್ಬೆರಗಿನ ಕೊಂಬು ಇರುವ ಗಂಡು ಹೆಚ್ಚು ಶಕ್ತಿಶಾಲಿ ಎಂದು ಪರಿಗಣನೆ. ಕಳೆದ ಶತಮಾನದಲ್ಲಿ 90% ಸಿಂಹಗಳ ಸಂಖ್ಯೆ ಕಡಿಮೆಯಾಗಿದೆ. ಅದರ ನಂಬರ್ ಸೇವ್ ಮಾಡೋದು ನಂಗೆ ಮತ್ತು ನಿಮಗೆ ಜವಾಬ್ದಾರಿ. ಸಿಂಹ ಮಾತ್ರ ಪ್ರಾಣಿರಾಜ ಅಲ್ಲ, ಇದು ನಿಸರ್ಗದ ಒಂದು ಅದ್ಭುತ ಶಕ್ತಿ. ಇಂಥ